ನೂರ ಎಪ್ಪತ್ತ ಒಂದನೇಜಯಂತೋತ್ಸವ ಶ್ರೀನಾರಾಯಣ ಗುರು ಶ್ರೀನಿವಾಸಪುರ ಪಟ್ಟಣದ ತಾಲೂಕು ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ಮತ್ತು ಆರ್ಯ ಈಡಿಗ ಸಂಘ ಶ್ರೀ ನಾರಾಯಣ ಗುರು ಜಯಂತಿಯನ್ನು ವಿಜೃಂಭಣೆಯಿಂದ ತಾಲೂಕು ಕಚೇರಿಯಲ್ಲಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಶ್ರೀ ನಾರಾಯಣ ಗುರು ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ಶ್ರೀ ಗೋಪಿನಾಥ್, ಇತಿಹಾಸ ಉಪನ್ಯಾಸಕರು ಹಾಗೂ ಸಮುದಾಯದ ಸದಸ್ಯರು, ಶ್ರೀ ನಾರಾಯಣ ಗುರುರವರು ಎಲ್ಲಾ ವರ್ಗದವರು ಸಮಾಜದಲ್ಲಿ ಒಂದು ಎಂದು ಭಾವನೆ ಇಟ್ಟುಕೊಂಡು ಜೀವನ ಸಾಗಿಸುವ ಮನೋಭಾವ ಬೆಳೆಸಿಕೊಳ್ಳಬೇಕು. ನಂತರ ಮಾತನಾಡಿದ ಉದಯ್ ಕುಮಾರ್ ಜಿಎನ್ ಈಡಿಗ ಆರ್ಯ ಸಂಘ ಶ್ರೀನಿವಾಸಪುರ ತಾಲೂಕು ಇವರ ಮಾತುಗಳಲ್ಲಿ ಶ್ರೀ ನಾರಾಯಣ ಗುರು ಚರಿತ್ರೆಯನ್ನು ಸರಳವಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಶ್ರೀಯುತ ಸುಧೀಂದ್ರ ರವರು, ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು, ಸಮಾಜ ಸೇವಕರು, ಕೋಮುಲ್ ನಿರ್ದೇಶಕರು ಕೆಕೆ ಮಂಜುನಾಥ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ರಾಜೇಶ್, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಎಲ್ ಲಕ್ಷ್ಮಯ್ಯ, ಈಡಿಗ ಆರ್ಯ ಸಂಘದ ಅಧ್ಯಕ್ಷರು ಶ್ರೀ ಉದಯ್ ಕುಮಾರ್ ಜಿಎಸ್, ಉಪಾಧ್ಯಕ್ಷರು ಎಂಕೆ ವಿಶ್ವನಾಥ್, ಕಾರ್ಯದರ್ಶಿ ತಿಲಕ್ ಕುಮಾರ್, ಮೃದುಕುಮಾರ್, ಸರೋಜಮ್ಮ, ರಜನಿ, ಗಣೇಶ್, ಮುನಿರಾಜು, ಸಂಘಟನಾ ಕಾರ್ಯದರ್ಶಿ ರಾಮಚಂದ್ರಪ್ಪ ಉಪಸ್ಥಿತರಿದ್ದರು.
ಶ್ರೀ ನಾರಾಯಣ ಗುರುರವರ ಜಯಂತಿಯನ್ನು ಆಚರಣೆ ಮಾಡಲು ಆಗಮಿಸಿದ ಇದು ನಮ್ಮ ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ಸಭೆಯನ್ನು ಸೇರಿರ್ತಕ್ಕಂಥ ನಮ್ಮ ದಂಡಾಧಿಕಾರಿಗಳಾದಂಥ ಸುರೇಂದ್ರ ಸರ್ ಅವರೇ ಹಾಗೂ ಜನಪ್ರಿಯ ನಾಯಕರು ಆದಂತಹ ಮಂಜಣ್ಣ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಮಿಸಿದಂಥ ಅಧಿಕಾರಿಗಳೇ ಹಾಗೂ ನಮ್ಮ ಬಿ ಯು ಆಫೀಸ್ನ ಸಹಾಯಕರಾಗಿರ್ತಕ್ಕಂಥ ಮುಲ್ಲಕ್ಷ್ಮಯ್ಯ ಸರ್ ಅವರೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಕುಲ ಬಾಂಧವರೇ ಹಾಗೂ ನಮ್ಮ ಬುಲೆಟ್ ವೆಂಕಟಯ್ಯನವರು, ನಮ್ಮ ಈ ಬ್ರಹ್ಮಶ್ರೀ ನಾರಾಯಣ ಗುರುರವರ ನೂರ ಎಪ್ಪತ್ತೊಂದನೇ ಜಯಂತಿ. ಒಂದು ವಿಶೇಷ ಏನು ಅಂದ್ರೆ, ಇಲ್ಲಿ ತನಕ ಹಾರಿ ಈಡಿಗರ ಸಂಘ ಅನ್ನೋದು ನಮ್ಮ ಶ್ರೀನಿವಾಸಪುರದಲ್ಲಿ ಇರಲಿಲ್ಲ. ಈಗ ಹೊಸದಾಗಿ ಎಲ್ಲ ಒಂದು ರಿಜಿಸ್ಟ್ರೇಷನ್ ಮಾಡಿ ಒಂದು ಮಂತ್ ಆಗಿತ್ತು. ಅದಕ್ಕೆ ಶ್ರಮಿಸಿದಂತಹ ವ್ಯಕ್ತಿ ಯಾರು ಅಂದ್ರೆ ನಮ್ಮ ಗಂಗಾಧರ್ ಸರ್.
ತಿರುವನಂತಪುರಂನ ಪಕ್ಕ ಚಿಕ್ಕ ಒಂದು ಹಳ್ಳಿಯಲ್ಲಿ ಜನನ ಮಾಡ್ತಾರೆ. ಹದಿನೆಂಟು ಎಂಟು ಸಾವಿರದ ಎಂಟುನೂರ ಐವತ್ನಾಲ್ಕು, ಕೆಲವೊಂದರಲ್ಲಿ ಐವತ್ತೈದು ಐವತ್ತಾರು ಇದೆ. ಈ ಇದರಲ್ಲಿ ಜನನ ಆಗಿರ್ತಕ್ಕಂಥ ಇವರು ಕೇರಳದಲ್ಲಿ ಹಿಂದುಳಿದ ವರ್ಗ ಜನರನ್ನ ಬಲಾಢ್ಯರು ಅಥವಾ ದೊಡ್ಡ ಸ್ಥಾನದಲ್ಲಿದ್ದಂತಹ ಒಂದು ಜನಾಂಗದವರು ಅಸ್ಪೃಶ್ಯರ ಅಸ್ಪೃಶ್ಯರನ್ನಾಗಿ ಇನ್ನ ಕೀಳು ಮಟ್ಟದಲ್ಲಿ ನೋಡ್ತಾ ಇರ್ತಾರೆ. ಅಲ್ಲಿ ಸಕಲ ಸೌಲಭ್ಯಗಳು ಸಿಗೋದಿಲ್ಲ, ಸಾರ್ವಜನಿಕ ಸೌಲಭ್ಯಗಳು ಸಿಗೋದಿಲ್ಲ, ಮೂಲಭೂತ ಸೌಲಭ್ಯಗಳು ಸಿಗೋದಿಲ್ಲ, ಶಿಕ್ಷಣ ಸಿಗೋದಿಲ್ಲ. ಅಂತ ರೀತಿಯಲ್ಲಿ ದೀನ ದಲಿತರ ಬಡತನದಲ್ಲಿದ್ದಂತಹ ಒಂದು ಜನರನ್ನ ಒಂದು ಸಮಾಜ ರೀತಿಯಲ್ಲಿ ಸಹ ಎಲ್ಲರೂ ಸಮಾನರಾಗಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಅದೆಷ್ಟೋ ಪ್ರಯತ್ನ ಮಾಡಿ ಪ್ರತಿನಿತ್ಯ ಒಂದು ಹೋರಾಡಿದಂತಹ ಮಹಾನ್ ಚೇತನ ಶ್ರೀ ನಾರಾಯಣ ಗುರುಗಳು.
ನಮಗೆ ಅದ್ರ ಬಗ್ಗೆ ಪ್ರಜ್ಞೆನೇ ಇರ್ಲಿಲ್ಲ ನಿಜವಾಗ್ಲೂ. ನಾವ್ ಯಾಕೆಂದ್ರೆ ಅಲ್ಲಿ ಎಲ್ಲರ ಜೊತೆ ನಮ್ಗೆ ಯಾವ ಕ್ಯಾಸ್ಟ್ ಏನು ಅಂದ್ಕೊಂಡು ಇದೋಗಿದ್ವಿ, ನಮ್ಗೆ ಅದ್ರ ಬಗ್ಗೆನೇ ಪ್ರಜ್ಞೆ ಇರ್ಲಿಲ್ಲ. ಅವ್ರು ಇಲ್ಲ ಸರ್ ನಮ್ದು ಅಂತ ಎಲ್ಲರ ಜೊತೆನೂ ಇರೋಣ, ನಮ್ದು ಅಂತ ಒಂದು ಇರ್ಬೇಕು ಅಂತ ಅವ್ರು ಮುಲ್ಬಾಗ್ಲಿಂದ ಬಂದು ಅದನ್ನೊಂದು ಸಂಘವನ್ನು ಕಟ್ಟಿ ಅದಕ್ಕೆ ಮತ್ತೆ ನಾಯ ಇದಕ್ಕೆ ಒಬ್ರು ಅಧ್ಯಕ್ಷರು ಮಾಡ್ಬೇಕಲ್ಲ ಅಂತ ನೋಡಿದ್ವಿ. ಅಧ್ಯಕ್ಷರು ಅಂದ್ರೆ ಮತ್ತೆ ಎಲ್ಲ ಅಫಿಷಿಯಲ್ ಅವ್ರಿಗೆ ಎಲ್ಲ ಬಿಟ್ಟು ನಮ್ಮ ಉದಯ್ ಅನ್ನೋರು ನಮ್ಗೆ ಸಿಕ್ಕಿದ್ರು. ನಮ್ಮ ಉದಯ್ ಅವರನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿದ್ವಿ. ಮತ್ತೆ ತಿಲಕ್ ಸರ್ ಅವರು ಕಾರ್ಯದರ್ಶಿ ಮಾಡಿದ್ವಿ. ಮತ್ತೆ ಅದರಲ್ಲಿ ಇನ್ನು ಹನ್ನೆರಡು ಜನ ಬೇಕಲ್ಲ, ಇತರೆ ಎಲ್ಲಾ ಸದಸ್ಯರನ್ನು ನೇಮಕ ಮಾಡಿಕೊಂಡು ಒಂದು ಉತ್ತಮವಾದಂತಹ ಒಂದು ಸಂಘವನ್ನು ಕಟ್ಟಿದೀವಿ ಶ್ರೀನಿವಾಸಪುರದಲ್ಲಿ. ಆ ಸಂಘದ ಮುಖಾಂತರ ಇವತ್ತು ನಾರಾಯಣ ಗುರುವರವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋದು ಒಂದು ಸಮರ್ಪಕವಾದಂತಹ ಒಂದು ಬೆಳವಣಿಗೆ ಅಂತೂ ಸಹ ನನಗೆ ಅನಿಸುತ್ತೆ.
ಕರೆದು ನಾರಾಯಣ ಗುರು ಜಯಂತ್ಯೋತ್ಸವಕ್ಕೆ ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲೂ ಪ್ರತಿ ಪಂಚಾಯತಲ್ಲೂ ಮೂವತ್ತು ಪಂಚಾಯತ್ ಇಪ್ಪತ್ನಾಲ್ಕು ಪಂಚಾಯತ್ಗಳಿದೆ ಶ್ರೀನಿವಾಸಪುರ ತಾಲೂಕಲ್ಲಿ. ಎಲ್ಲಾ ಪಂಚಾಯತಿಗಳಲ್ಲೂ ನಾಡ ಕಚೇರಿಗಳು, ರೆವೆನ್ಯೂ ಡಿಪಾರ್ಟ್ಮೆಂಟು, ಎಲ್ಲಾ ಶಿಕ್ಷಣ ಇಲಾಖೆಗಳು, ಎಲ್ಲಾ ಇದರಲ್ಲೂ ಸಹ ಪಶು ಆಹಾರಗಳು, ಆಹಾರ ಇಲಾಖೆಗಳು ಎಲ್ಲದರಲ್ಲೂ ಸಹ ಎಲ್ಲರನ್ನು ಕರೆಸಿ ಒಂದು ಪೂರ್ವಭಾವಿ ಸಭೆ ಕರೆ ಕರೆದು ಆ ನಂತರ ನೆಕ್ಸ್ಟ್ ಅದ್ದೂರಿಯಾಗಿ ಜಯಂತ್ಯೋತ್ಸವ ಮಾಡೋದಕ್ಕೆ ದಯವಿಟ್ಟು ನಿಮ್ಮ ಕಡೆಯಿಂದ ಪ್ರಥಮವಾಗಿ ಒಂದು ಆಹ್ವಾನವನ್ನ ನಾವು ಕೊಡ್ತಾ ಇದೀವಿ. ಇದು ರಿಕ್ವೆಸ್ಟ್ ಅನ್ಕೊಡಿ, ಯಾಕಂದ್ರೆ ಮುಂದಿನ ದಿನ ಮುಂದಿನ ವರ್ಷ ಒಂದು ವರ್ಷ ಇರುತ್ತೆ, ಅದರಿಂದ ದಯವಿಟ್ಟು ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಅದರಿಂದ ಹೇಳ್ತಾ ಶ್ರೀ ನಾರಾಯಣ ಗುರು ಜಯಂತ್ಯೋತ್ಸವಕ್ಕೆ ಎಲ್ಲರಿಗೂ ಬಂದಿದ್ದು ಒಂದು ಅವಕಾಶ ಮಾಡಿಕೊಟ್ಟಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಇವರೊಂದು ಎಸ್ ಎನ್ ಡಿ ಪಿ ಅಂತ ಒಂದು ಸಂಘಟನೆಯನ್ನು ಕಟ್ತಾರೆ. ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಸಂಘಮ್ ಅಂತ ಹೇಳ್ಬಿಟ್ಟು ಕಟ್ಟಿ ಅಲ್ಲಿ ಸಂಘಟನೆಯ ಮೂಲಕ ಎಲ್ಲರ ಜನರಲ್ಲೂ ಸಹ ಒಂದು ವೇದಿಕೆ ಮೂಲಕ ಸಮಾಜದ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಹೋರಾಟ ಮಾಡಿದಂತಹ ಮಹಾನ್ ವ್ಯಕ್ತಿಯರು. ದೇವಾಲಯಗಳಿಗೆ ಪ್ರವೇಶನ ಇರೋದಿಲ್ಲ ಬಡ ಜನರಿಗೆ, ದೀನ ದಲಿತರಿಗೆ ಆಗಲಿ ಅಂತ ಇದರಲ್ಲೆಲ್ಲ ಸ್ವಲ್ಪ ಇವರು ಇದು ಮಾಡಿ ಸ್ವತಃ ಶಿವನ ದೇವಸ್ಥಾನಗಳನ್ನ ಇವರೇ ಆರಾಧ್ಯವಾಗಿ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಮಂಗಳೂರಿನಲ್ಲಿ ಕುದ್ರೋಳಿ ದೇವಸ್ಥಾನವನ್ನ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಸ್ವತಃ ಇವರೇ ಸಮುದ್ರದಲ್ಲಿ ಇಳಿದು ಆ ಸಮುದ್ರದಲ್ಲಿದ್ದಂತಹ ಒಂದು ಲಿಂಗವನ್ನ ತಂದೆ ತಾನೇ ತಂದು ಶಿವಾಲಯವನ್ನ ಕಟ್ಟಿ ಇವಾಗ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇಡೀ ನಮ್ಮ ರಾಜ್ಯದಲ್ಲಿ ಮಹಾನ್ ದೊಡ್ಡ ಪ್ರ ಪ್ರಖ್ಯಾತಿಯನ್ನು ಪಡೆದಂತಹ ಒಂದು ಶಿವನ ದೇವಸ್ಥಾನ ಆರಾಧ್ಯ ದೈವವಾಗಿದೆ.
ವರ್ಗಗಳಿಗಾಗಿ ಇಡೀ ಮೊದಲ ಬಾರಿಗೆ ಭಾರತದಲ್ಲಿ ಧ್ವನಿ ಎತ್ತಿದಂತಹ ಒಬ್ಬ ವ್ಯಕ್ತಿ ಯಾರು ಅಂದ್ರೆ ನಾರಾಯಣ ಗುರು. ಅಂದ್ರೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತ ಇಡೀ ತತ್ವವನ್ನು ಇಡೀ ಪ್ರಪಂಚಕ್ಕೆ ಸಾರ್ತಾರೆ ಆಯ್ತಾ. ಅಂತಹ ವ್ಯಕ್ತಿ ಜಯಂತಿಯನ್ನು ಆಚರಣೆ ಮಾಡೋದು ನಮ್ಮೆಲ್ಲರ ಒಂದು ಸಾರ್ಥಕ ಅಂತ ಹೇಳೋದ್ರ ಮೂಲಕ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.